ಏನಾಗ್ತೈತೋ ಸೀನಪ್ಪ ನಿನಗೆ? ಏನಾಗ್ತೈತೆ ನಿನ್ನ ಅಬ್ರಡ್ಗ? ಏಳು, ಏನಾಗೈತೆ ನಿನಗೆ?
Mummy, mummy, I can't bear this pain, mummy. I can't bear. Please, please, someone come and save me. Please save me. My legs and our hips are broken. Mummy, ನನ್ನ ಕಾಲು ಸೊಂಟ ಎರಡು ಮುರಿದೋಗ್ಯವು ಮಮ್ಮಿ. ನನ್ನ ಕೈಲಿ ನೋವು ತಡ್ಕೊಂಬಕ್ಕಾಗ್ತಿಲ್ಲ. Please, someone come and save me. Please save me. Get me to hospital soon. ಬೇಗ ಯಾರಾದರೂ ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ರಪ್ಪ. ಕುಡ್ದಿರೋ ಎಣ್ಣೆ ಎಲ್ಲ ಇಳಿದೋಗ್ಬಿಡ್ತು ಅಬ್ಬ. ನಾನು ಸ್ಪೀಡಾಗಿ ಬಂದಿದ್ಬಿಟ್ಟು ಎಂಥ ಕೆಲಸ ಆಗ್ಬಿಡ್ತು ಅಮ್ಮ. ಯಾರನ್ನಾದರೂ ಕಾರದ ಹಾಸ್ಪಿಟ್ಲಿಗೆ ಕಳಿಸಮ್ಮ, ಪ್ಲೀಸ್ ಮಮ್ಮಿ.
ಮೆಟ್ಕಿಟ್ನಾಗ ಹೊಡಿಬೇಕು ನಿನ್ನ. ಹ್ಞೂ, ಆ ಸಾಯುವಾಗಲೂ ಯಾಕನ ಆ ಕಿತ್ತೋಗಿರೋದ್ನ ಇಂಗ್ಲೀಷ್ನಾಗ ಮಾತಾಡ್ತಾನೆ ಯಾಕರೆ ಹೊಡಿಯಾಕಿ. ಆ ಪೇಯ್ನ್ ಅಂತ ಪೇಯ್ನು. ನಿನ್ನೆ ಕಂಠ ಪೂರ್ತಿ ಕುಡಿ ಅಂತ ಯಾವನ್ ಹೇಳಿದ್ದ? ಹಾ, ಕುಡಿದು ನಿಟ್ಟಿಲ್ದಂಗ್ ಬಂದು ಪಾಪ ಬೋರಜ್ಜಿಗೂ ಗುದ್ದಿದ್ಯಾ? ಹಾ, ಅವನೊಬ್ಬ ಗುದ್ದಿ ಸೊಂಟನು ಕಾಲು ಮುರಾಯ್ಕೊಂಡ್ ಬಿದ್ದಿದ್ಯಾ. ಈಗ ಯಾರೆಲ್ಲ ನೋಡ್ಕೊಂತಾರ ನಿನ್ನ ಸೀನಪ್ಪ? ಹಾ, ನಿಂಗೆ ಹಾಗಾದ್ರೂ ಆ, ಪರಿಜ್ಞಾನ ಬೇಡವೆ? ನಿನ್ನ ಅಬ್ರಾಡ್ಗ ಒಂದ್ ಕ್ಷಣ ಕುಣಿಯಲ್ಲ ಅಂತ ಅಂದ್ರೆ ದಿನೆಲ್ಲ ಕುಣಿತಾನರೆ ಹೊಡಿಯಕ್ಕೆ ಯಾಕನ ನನ್ನ ಹೊಟ್ಟೆ ಉರ್ಸ್ಕೊಂಡ್ ತಿಂಬಕ್ಕಿ.
Don't worry, mummy. I control myself. I control myself. Mom, please go and see what's up with Borajja. Borajja have suffering from too much of the pain. That's why, please, ma, go and see the Borajja. ಆ ಅಜ್ಜಿಗೆ ಕಾಲಿಗೆ ಗುದ್ಬಿಟ್ನೆಲ್ಲ ಹಾಕೊಂಡು ಕೈ ಕಾಲು ಸ್ವಲ್ಪ ತಿರ್ಸ್ಕೊಂಡಂಗೆ ಆಗಿರ್ಬೇಕು. ಹಾಂ, ಶೆಟ್ರು ನಿಂತ್ಕೊಂಡಿದ್ರಲ್ಲಿ ಶೆಟ್ರು ಶೆಟ್ರಿಗೆ ಗುದ್ಲಿಲ್ಲ. ಈ ಬೋರಾಜ ಅಡ್ಡಕ್ಕೆ ಬಂದ್ಬಿಟ್ಟ, ಗುದ್ಬಿಟ್ಟೆ. ಹೋಗಮ್ಮ, ನೋಡಗಮ್ಮ. ನಾನು ಹೆಂಗೋ ನಾನು ನಾನು ಇನ್ನೂ ಚೆನ್ನಾಗಿದ್ದೀನಿ. ನಾನು ಹೆಂಗೋ I save myself. You go and see the Borajja, please. Ayyappa, ತಗುದ್ನ ಕಣೋ ಸೊಂಟನ. ಇವನ್ ಕುಡುಕ್ ನನ್ನ ಮಗ ಸೀನಪ್ಪ ನನ್ನ ಸೊಂಟ, ಕೈ, ಕಾಲು ಎಲ್ಲ ತೆಗೆದುಬಿಟ್ಟ. ವಯಸ್ಸಾಗಿರೋ ಕಾಲದಾಗೆ ಮೂಲೆ ಕುಕಮಂಗೆ ಮಾಡಿಬಿಟ್ನೆಲ್ಲಪ್ಪ ಇವನು. ರಾಮ ಭಗವಂತ. ಪಕ್ಕದಾಗ ಶೆಟ್ರು ನಿಂತ್ಕೊಂಡಿದ್ರು. ತಾಂಡೋಗಿ ಅವನ್ಗರ ಗುದ್ಲಿಲ್ಲ. ಶೆಟ್ರು ಹೆಂಗೋ ದಿಂಬಿಗಿದ್ರು, ಅವ್ರ ನೋವು ತಡ್ಕೊಂಬರು. ನಾನು ಮೊದಲೇ ಸಾಯಂಗಿದ್ದೆ, ನನಗೆ ತಂದು ಸೇದ ಸೀದನೆ ಗುದ್ಬಿಟ್ಟ ಇವನು ಸೀನಪ್ಪ. ರಾಮ ರಾಮ ದೇವ್ರೇ, ನಾನು ಇನ್ನೇನು ಸರಿ ಆಗ್ತೀನೋ? ಯಾರು ತಕೋಗನಪ್ಪ ಈಗ ಪಟ್ಟ ಕುಷ್ಕಮ್ಮಕ್ಕೆ?
ಎಲೆ ಶೆಟ್ರೆ, ಇವ್ರಿಬ್ರಿಗೂ ಏನಾಯ್ತು ಶೆಟ್ರೆ? ಆ ಸೀನಪ್ಪನ ಬೋರಾಜ ಹಿಂಗ್ ಬಿದ್ದವ್ರೆ, ಯಾಕೆ ಏನಾತು?
ಈಗಳಲ್ಲೇ ರಮೇಶಿ, ಸರಿಯಾಗಿ ಆಕ್ಸಿಡೆಂಟ್ ಆಗಿಬಿಡ್ತು ಕಣೋ. ಹ್ಞೂ, ನಾನು ಬೋರಜ್ಜನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ವಿ ಇಲ್ಲಿ ರೋಡ್ನಾಗೆ. ಬೋರಜ್ಜ ನೀರ್ ಕಡೆಗೆ ಹೋಗಕ್ಕೆ ಸೊಂಬ್ ಬಿಡ್ಕೊಂಡ್ ಬಂದ, ನಾನು ನೀರ್ ಕಡೆಗೆ ಹೋಗಿ ಬರ್ತಾ ಇದ್ದೆ. ಇಬ್ರು ನಿಂತ್ಕೊಂಡು ಮಾತಾಡ್ತಿದ್ವಿ. ಈಗಳೆಲ್ಲ ಎಲ್ಲಿಂದ ಬಂದ ಕಣ, ಬಿರ್ಗಾಳಿ ಬಿರ್ಗಾಳಿ ಬಂದಂಗೆ ಬಂದ್ಬಿಟ್ಟ ಸೀನಪ್ಪ ಗಾಡಿ ತಕೊಂಡು. ಯಾರು ದಿಸ್ಕೊಂಡ್ ಬಂದಿದ್ನೋ ಏನೋ, ಕಂಠ ಪೂರ್ತಿ ಕುಡಿದ್ಬಿಟ್ಟಿದ್ದ, ನಿಟ್ಟಿರ್ಲಿಲ್ಲ. ಬಂದು ಸೀದನ ಗುದ್ಬಿಟ್ಟ. ಈಗ ನಾನು ಹೆಂಗ ಲಬಕ್ಕೂ ಈ ಕಡೆಗೆ ಎಗರ್ಕೊಂಡೆ ಕಣಲೆ, ಇಲ್ಲ ಅಂದಿದ್ರೆ ಆ, ನಾನು ಏನೋ ಒಂದು ಗತಿ ಹಾಕಿದ್ದೆ ಇವತ್ತು. ಪಾಪ ಬೋರಜ್ಜ ಓಡ್ ಬರೋಕ್ಕಾಗಲಿಲ್ಲ. ಬೋರಜ್ಜನ ಸೊಂಟಕ್ಕೂ ಮೊಣಕಾಲ್ಗೂ ಗುದ್ಬಿಟ್ಟ ಸರಿಯಾಗಿ. ಹ್ಞೂ, ಸರಿಯಾಗಿ ಬಡ್ದ್ಬಿಟ್ಟೈತೆ ಮೂಗೇಟು. ಹ್ಞೂ, ಜೀವಕ್ಕೆ ಏನು ತೊಂದ್ರೆ ಇಲ್ಲ, ಆದ್ರೂ ಸೊಂಟ ಎದ್ದಳ್ದಂಗೆ ಬಡ್ದ್ಬಿಟ್ಟವತಿ. ಹ್ಞೂ, ಆ ಮುಂದು ಚಕ್ರ ಆ ಕಬ್ಬಣದ ಐತಲ್ಲ, ಅದು ಹೋಗಿಬಿಟ್ಟು ಸೊಂಟಕ್ಕೂ ಮತ್ತು ಮೊಣಕಾಲ್ಗೂ ಬಡ್ದ್ಬಿಟ್ಟ, ಸರಿಯಾಗಿ ಬಡ್ದ್ಬಿಡ್ತು. ಹ್ಞೂ, ಪಾಪ ಬೋರಜ್ಜ ಹತ್ಬಿಟ್ಟ ಅಲ್ಲೇನ. ಹೋ, ಅವ್ನು ಸೀನಪ್ಪಗೂ ಏಟಾಯೈತೆ, ಬಂಪರ್ಗ ಗಿಂಪರ್ಗ ಕಾಲು ಒಳಗೆ ಹೋಗಿ ಸಿಕ್ಕಾಕೊಂಬಿಟ್ಟೈತಿ. ಹ್ಞೂ, ನಡೀರಿ ನಡೀರಿ ಆಸ್ಪತ್ರೆಗೆ ಹಾಕನ್. ಪಾಪ ನಿಂತ್ಕೊಂಡ್ ಮಾತಾಡಿದೆ ಗೊತ್ತಾಕೈತೆ. ನಡೀರಿ ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆ ತಗೊಂಡೋಗ ಇವ್ರನ್ನ. ಥೋ, ಇವನು ಮನೆ ಕಾಯ ಹೋಗೋಗ. ಈಗಳಜ್ಜ, ನಾನು ಇವನು ಸೀನಪ್ಪಗೆ ಸಾವಿರ ಸಲ ಬಡ್ಕೊಂಡಿದ್ದೀನಿ, ಬೇಡ ಕಣ್ಲ, ಕುಡಿದು ಗಾಡಿ ಓಡಿಸ್ಬೇಡ ಕಣ, ನಿಮ್ಮ ಪಾಸ್ಕೋರೋಗ ಕುಡಿದು ಗಾಡಿ ಓಡಿಸ್ಬೇಡ ಅಂತಾನೆ. ನನ್ನ ಮಾತು ಕೇಳ್ತ ಕೇಳ್ತಾನೆ ಇವನು. ನೋಡು, ಕುಡ್ದು ಎಂಥ ಕೆಲಸ ಮಾಡ್ಕೊಂಡವನಿ. ಹಾಂ, ಈಗ ಯಾರಪ್ಪ ನೋಡ್ತಾರೆ? ವಯಸ್ಸಾಯ್ತ ಪುಟ್ರಂಗಜ್ಜಿಗೆ, ಆ ಅಜ್ಜಿ ಇವನ್ನ ಸಾಕ್ರಿ ಮಾಡ್ಕೊಂಡು ಸಾಯ್ಬೇಕು. ಥೋ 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 ಥೋ. ಈ ಬಡ್ಕಂತೀನಿ, ಕುಡ್ದು ಗಾಡಿ ಓಡಿಸ್ಬೇಡ್ರಿ ಕಣ, ನಿಮ್ಮ ಮನೆಕಾಯಿ ಹೋಗುವಾಗ ಕುಡ್ದು ಗಾಡಿ ಓಡಿಸ್ಬೇಡ್ರಿ, ನಿಮ್ಮನ್ನ ನಂಬ್ಕೊಂಡು ಮನೆಗೆ ಐದಾರು ಜನಗಳು ಅಂತಾನೆ. ನನ್ನ ಮಾತೇ ಕೇಳಲ್ಲ ನನ್ನ ಮಕ್ಕಳು. ಹ್ಞೂ, ಈಗ ಜೋ ನಡಿಯತ್ತ ಹೋಗಿ ಆಸ್ಪತ್ರೆಗೆ ಹಾಕ ನಡಿ, ಸೇರ್ಸನ್ ರಪ್ನ. ಹ್ಞೂ.
ಏ ರಮೇಶ, ಆ, ಶೆಟ್ರೆ ಬರ್ರಿ ಶೆಟ್ರೆ, ಅಪ್ಪನ್ ತಗೊಂಡೋಗ ಇವ್ರನ್ನ ಮೊದ್ಲು ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರ್ಸ ನಡೀರಿ. ಹ್ಞೂ, ನನಗೆ ಯಾಕೋ ಜೀವ ಒಯ್ಕೊಂಡು ಹೋಗೈತಿ ನೋಡಿ. ಇವ್ನ ಕಣ್ಣು ಮ್ಯಾಕೋ ಕ- ಆ, ಕಣ್ಣು ಬಾಯಿ ಕಣ್ಣು ಬಾಯಿ ಹೆಂಗ್ ಬಿಡ್ತಾನೆ. ಬರ್ರಪ್ಪ ರಮೇಶ, ನಿನ್ ಕಾಲಿಗೆ ಬೀಳ್ತೀನಿ, ಬರ್ರೋ ಬರ್ರೋ, ನಿಮ್ಗೆ ಒಳ್ಳೇದಾಕೈತಿ ಬರ್ರಿ. ಈ ನನ್ನ ಮಕ್ಕಳು ಎತ್ತಿದ ಮೇಲೆ ನಾವೇನೋ ಒಂದು ಅನುಭವಿಸ್ಬೇಕು ಬರ್ರಿ. ಹ್ಞೂ, ನಮ್ಗೆಲ್ಲ ನೆಮ್ಮದಿ ಐತಿ, ನಂದಾಳಾಗ ಹೋಗ್ಲಿ. ಆ ಬೋರಜ್ಜನ ಎದೆಗೆ ಕಲ್ಲು ಹಾಕಿಬಿಟ್ನಲ್ಲಪ್ಪ ಈ ನನ್ನ ಮಗ. ಇನ್ನು ಇವನಿಂದನ ನಾನು ಯೋಸ್ ಮಾತು ಯಾರ್ಯಾರ ಕೇಳಬೇಕು ಏನೋ. ಬರ್ರಿ ಬರ್ರಿ, ಹೋಗಂಬರಪ್ಪ. ಇನ್ನು ನಮ್ಮ ಸುಶೀಲಮ್ಮಗೆ ಬೇರೆ ವಿಷಯ ತಿಳಿಸ್ಬೇಕು, ಯಾರನ್ನ ತಿಳಿಸ್ತಾರೋ ಇಲ್ವೋ. ಬರ್ರಿ ಬರ್ರಿ, ಹೋಗನ್ ಬರ್ರಿ.
ಬರೋಜ, ಎದಳಜ ಎದಳಜ, ಹೋಗಣ ಎದಳಜ. ಆ ಶೆಟ್ರೆ, ನನ್ನ ಕೈಲಿ ಆಗಲ್ಲ ಶೆಟ್ರೆ, ಮಚ್ಚು ತಕನ್ ಕಡ್ದಂಗ ಹಾಕೈತ್ ಕ ಶೆಟ್ರೆ ಸೊಂಟ. ರಾಮ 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 ರಾಮ, ಜಲ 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 ಅಂತೈತಿ. ನನ್ನ ಕೈಲಿ ಆಗಲ್ಲ ಎದ್ದಳಕ್ಕೆ. ಎತ್ರಿ ಶೆಟ್ರೆ ಒಂದಿಟ. ಏಯ್ ಏಯ್ ಸೀನಪ್ಪ, ಎದಳ ಮ್ಯಾಕೆ ಬಿದ್ಕೊಂಡಿರೋದು ನೋಡಿ ಹೆಂಗೆ ಎದಳು. ಎಲ್ಲಿಗನ ಗಮ್ಮಂತೈತಿ ನಿಟ್ಟಿಲ್ದಂಗೆ ಕುಡ್ದು. ಎದಳಲ್ಲ, ನಿನ್ ಗಾಡಿ ಓಡ್ಸೋ ಅಂತ ಯಾರೆಲ್ಲ ಹೇಳಿದ್ದು? ಎದ್ದಳ ಮ್ಯಾಕೆ.
Oh Mister Ramanna, thank you so much for your helping me and saving my life. Please please pull up man, pull up man, please, I can't stand now.
ನೋಡು, ನೋಡ್ದೇನ ಪುಟ್ರಂಗಜ್ಜಿ, ನೋಡ್ದೆ. ಹಾ, ಬಿದ್ದು ಒದ್ದಾಡ್ತಿದ್ರು ಇಂಗ್ಲೀಷ್ನಾಗ ಮಾತಾಡ್ತಾನೆ ಇಂಗ್ಲೀಷ್ನಾಗೆ. ಹ್ಞೂ, ಅದು ಎಲ್ಲಿ ಕಲ್ತವನೋ ಏನೋ ಇಂಗ್ಲೀಷ.
ಅಪ್ಪಯ್ಯ, ಏನನ ಮಾಡ್ಕೊಂಡು ಹಾಳಾಗೋಗ್ಲಿ. ನಡಿಯಪ್ಪ, ರಪ್ಪನ ಆಸ್ಪತ್ರೆಗೆ ಸೇರ್ಸ ನಡಿಯೋ.
ಇದ್ಯಾಕೆ ಸುಶೀಲಕ್ಕ ಇನ್ನು ಇಲ್ಲೇ ಇದೆಯಾ? ಯಾಕೆ ಆಸ್ಪತ್ರೆ ತಕ ಹೋಗಲ್ವೇ? ಯಾರು ಹೇಳಿಲ್ವೇ ನಿಂಗೇನು? ರಾಧಾ, ಯಾರಿಗೇನಾತಮ್ಮ? ಯಾಕೆ ಹಿಂಗಂಚ ಆಸ್ಪತ್ರೆಗೆ ಆಸ್ಪತ್ರೆ ಅಂತಾನೆ? ಯಾರಿಗೇನಾತ ಹೇಳಮ್ಮ, ನನ್ಗೆ ಯಾಕೋ ಯಾವ್ದೇ ಒಯ್ಕೊಳ್ಳೋದ ಹಾಕೈತ್ರ ಅಪ್ಪನೇಳು. ಯಾ ಇದೇನ್ ಸುಶೀಲಕ್ಕಯ್ಯ, ನಿಮ್ ಸೀನಪ್ಗೆ ಆಕ್ಸಿಡೆಂಟ್ ಆಗೈತಿ. ಹಾ ನಮ್ಮ ಯಪ್ಪಗೆ ಆಕ್ಸಿಡೆಂಟ್ ಆಗೈತೆ? ಎಲ್ಲಿ ಏನಾಗೈತಿ? ಚೆನ್ನಾಗೈತೆ ನಮ್ಮ ಯಪ್ಪ? ಯಾಕಮ್ಮ ರಾಧಾ, ಎಲ್ಲಮ್ಮ ಏನಾಗೈತಿ? ಜೀವಕ್ಕೆ ಅಂತಂದ್ರಿಲ್ಲ ತಾನೆ? ಚೆನ್ನಾಗೈತಂತಾನೆ? ಸುಶೀಲಕ್ಕಯ್ಯ, ಜಾಸ್ತಿ ಎದ್ರಕಬಾರ್ದು, ಸುಮ್ಕಿರು. ಹ್ಞೂ, ಕುಡ್ದು ಗಾಡಿ ಓಡಿಸ್ಕೊಂಡು ಹೋಗ್ತಿದ್ನಂತೆ. ಅದೇ ಅಲ್ಲಿ ತಿರುಗ್ಲೈತಲ್ಲ ಕ್ರಾಸು ಗೇಟ್ನಾಗೆ, ಅಲ್ಲಿ ಬೋರಜ್ಜು ಗುದ್ದಿ ಈ ಅಪ್ಪನ ಬಿದ್ದವನಂತ ನಿಮ್ಮ ಅಪ್ಪ. ಹ್ಞೂ, ಕುಡ್ದಿದ್ನಲ್ಲ, ಒಂದಿಟ್ಟು ಮೂಗೇಟ್ ಆದಂಗ ಆಯ್ತಂತೆ. ಸೊಂಟ್ಕೂನು ಮೊಣಕಾಲೂನು ಒಂದಿಟ್ಟು ಮೂಗೇಟ್ ಆದಂಗ ಆಯ್ತಂತೆ. ಬೋರಜ್ಜಿಗೆ ಪಾಪ ಸೊಂಟ ಮುರಿದೈತಂತೆ. ಹ್ಞೂ, ನಿಮ್ಮ ಅಪ್ಪಗೇನ್ ಜಾಸ್ತಿ ಆಗಿಲ್ಲ ಪಾಪ, ಬೋರಜ್ಜಿಗೇನ್ ಜಾಸ್ತಿ ಏಟಾಗಿರೋದು. ಆಸ್ಪತ್ರೆಗೆ ಹಾಕ್ಯವ್ರಂತ ಸಿರಾದಾಗಿ ಗೌರ್ಮೆಂಟ್ ಆಸ್ಪತ್ರೆಗೆ. ನಾನು ನೀನು ಹೋಗಿದ್ದೇನೋ ಅಂತನ ನೋಡ್ಕೊಂಡು ಹೋಗೋಣ ಅಂತ ಬಂದು. ಹ್ಞೂ, ಬ ಪುಟ್ಟರಂಗಜ್ಜಿ, ಹ್ಮ್, ರಾಮಣ್ಣಯ್ಯ, ತಿರ್ಗಾ ಶೆಟ್ರು ಎಲ್ಲ ಹೋದ್ರು ಆಸ್ಪತ್ರೆ ಕಡೆಗೆ. ಹ್ಞೂ. ಯಮ ಯಾಕ ಮಾಡ್ತಿದ್ಯಾ? ಯಾರಿಗೇನಂತಮ್ಮ? ಅಪ್ಪ ಈಗ ಆಕ್ಸಿಡೆಂಟ್ ಅಂತ ಐತ್ ರಾಧಕಯ್ಯ. ಅಪ್ಪ ಈ ಶಾನಕೈತಂತೇನಮ್ಮ, ಶಾನಕೈತಂತೇನಮ್ಮ. ಯಾಕ ಮಾಡ್ತಿರೋದ್ ನೀನು? ನಿಮ್ಮ ಅಪ್ಪ ಆಕ್ಸಿಡೆಂಟ್ ಮಾಡ್ಕೊಂಡು ಅಂತ ಕಂಡ್ಲ ಕುಡ್ದೋಗಿ ಬಡ್ಕೊಂತಿದ್ದೆ ನಾನು, ಕುಡಿಬೇಡ ಕುಡಿಬೇಡ ಅಂತ. ಎಂತ ಕೆಲಸ ಮಾಡ್ಕೊಂಡ ನೋಡ್ಲ ಪಾಪ ನಿಮ್ಮ ಅಪ್ಪ. ಪಾಪ ನಡಿಲ, ಹೋಗಿ ಆಸ್ಪತ್ರೆ ತಗೋ ನಡಿ. ಅಪ್ಪನ ಹೋಗೋಣ, ನಿಮ್ಮ ಅಜ್ಜಿ ಹೋಯ್ತಂತೆ. ನಡಿ ಹೋಗೋಣ, ನಡಿ ಆಸ್ಪತ್ರೆ ತಕಿ. ಹ್ಞೂ ಕಣಮ್ಮ, ನಡಿಯಮ್ಮ ನಡಿಯಮ್ಮ, ಹೋಗಣ್ರ ಅಪ್ಪನ. ರಾಧಮ್ಮ, ನಿನ್ ಕೈ ಮುಗಿತೀನಿ, ಇವತ್ತು ನಮ್ಮ ಮನೆ ಕಡೆ ಕೊಂದಿಟ್ಟು ನೋಡ್ಕೊಳಮ್ಮ. ಹ್ಞೂ, ಆಮೇಲೆ ಆ, ನಿಮ್ಮ ಮಾಮಿಗೆ ಒಂದಿಟ್ಟು ಹುಲ್ಲಾಕ ಕೇಳಿ, ಎಮ್ಗುನು ದನಿಗುನು. ಹಾ, ಬಾಗಿಲಿ ಕೇಳಿ ಹೋಗ್ತೀನಿ ನಾನು. ಇವತ್ತೊಂದೀಟು ನಮ್ಮ ಮನೆ ಕಡೆ ನೋಡ್ಕೊಳಮ್ಮ. ಹಾ, ಬೈಕ ಬೇಡ, ನೋಡ್ಕ. ಅಯ್ಯ ಸುಶೀಲಕಯ್ಯ, ಅದಕ್ಕೆಲ್ಲ ಯಾಕೆ ಬೈಕಂತಾರೆ? ನಿನ್ ತಲೆ ಕೆಡಿಸ್ಕೊಬೇಡ. ಮೊದ್ಲು ಹೋಗು ಆಸ್ಪತ್ರೆ ಹೋಗಿ ನಿಮ್ಮ ಅಪ್ಪನ್ ನೋಡ್ಕೊ ಹೋಗಿ. ನಾನು ನಿಮ್ಮ ಮನೆ ಕಡೆ ನೋಡ್ಕೊಂತೀನಿ, ಹುಲ್ಲಾಕ ಕೇಳ್ತೀನಿ ಮಾಮುಗೆ, ಹೋಗು. ದೇವ್ರು ಒಳ್ಳೇದ್ ಮಾಡ್ಲಿ ರಾಧಮ್ಮ. ಹ್ಞೂ, ನಾನು ಹೋಗಿ ಬರ್ತೀನಿ. ನಡಿಲ ನಡಿಲ ಪಾಪ ರತ್ನ, ನಡಿಯೋ.